ನಾವು ಒಂದು ಟ್ರೈನಿಂಗ್ ಕೊಡೋಕೆ ಮಡಗಿರ್ತೀವಿ, ಅಂಬಾ ಅಂಬಾರಿಗೆ ಒಂದು ಮಡಗಿರ್ತೀವಿ ನಾವು. ಅದೇ ನೋಡಿ ಟ್ರೈನಿಂಗ್ ಕೊಡುವಾಗ ಫಸ್ಟ್ ನಮ್ದು ಹಾಕ್ತೀವಿ.
ಇಲ್ಲಿ ನೋಡ್ಬೋದು, ಫೈವ್ ಸ್ಟಾರ್ ಹೋಟೆಲಲ್ಲಿ ಹೆಂಗೆ ವೆಜಿಟೇಬಲ್ ಗ್ರೀನ್ ಸಲಾಡ್ ಕಟ್ ಮಾಡಿಟ್ಟಿರ್ತಾರೆ, ಹಂಗೆ ಆನೆಗಳಿಗೆ ನೋಡಿ.
ಟೀಚರ್ಸಿಂದ ಹಿಡ್ಕೊಂಡು ಕಾವಾಡಿಗ ಮಾವುತಕ್ಕೂ ಎಕ್ಸ ಇದಿದೆ, ಸೆಲೆಕ್ಷನ್ ಇದೆ. ಬೆಳಗ್ಗೆ ಇದು ಕುದ್ಸಕ್ಕೆ ಸ್ಟಾರ್ಟ್ ಮಾಡಿರೋದಲ್ಲ, ಮಧ್ಯಾಹ್ನ ಮುಗಿಸಿದ್ರು ಅನ್ಸುತ್ತೆ. ಈಗ ಆರು ಹಾಕಿದ್ದಾರೆ, ಸಂಜೆ ಆರು ಗಂಟೆಗೆ ಕೊಡ್ತಾರೆ. ಅಂದರೆ ಕಂಪ್ಲೀಟ್ ಆರಬೇಕು, ಒಂಚೂರು ಬಿಸಿ ಇರಬಾರ್ದು ಅದು.
ಇದು ನಮ್ಮ ಸ್ಟೋರ್ ರೂಮು. ನಮ್ಮ ಎಲ್ಲ ಕ್ಯಾಂಪ್, ಈ ತಾತ್ಕಾಲಿಕ ಕ್ಯಾಂಪಿನ, ದಸರಾ ಕ್ಯಾಂಪಿನ ಆನೆಗಳಿಗೆ ಕೊಡೋ ಸ್ಟೋರ್ ರೂಮ್ ಫುಡ್ಡದ್ದು. ಇದರಲ್ಲಿ ನಾವು ಸ್ಪೆಷಲ್ ರೇಷನ್ ಅಂತ ಏನಂತೀವಿ ಅದನ್ನು, ಅದ ಅದಕ್ಕೆ ಬೇಕಾಗೋ ರಾ ಮಟೀರಿಯಲ್ಗಳನ್ನ ನಾವು ಇದರಲ್ಲಿ ಸ್ಟೋ ಅದ್ರ ಜೊತೆಗೆ ಈ ಎಲ್ಲ ರಾ ಮಟೀರಿಯಲ್ಗಳನ್ನ ಮಿಕ್ಸ್ ಮಾಡಿ ಪ್ರಿಪೇರ್ ಮಾಡೋದು ಮಿನಿಮಮ್ ಏಯ್ಟ್ ಅವರ್ಸ್ ಆಗುತ್ತೆ. ನೈಟ್ ಮಧ್ಯರಾತ್ರಿ ಸ್ಟಾರ್ಟ್ ಮಾಡ್ತಾರೆ, ಬೆಳಗಿನ ಜಾವ ಅವ್ರಿಗೆ ಕುದ್ದಿರುತ್ತೆ.
ಇದು ಒಂದು ಹತ್ತು ಜನ ಬೇಕು ಒಂದು ಹಗ್ಗ ಮಾಡೋಕ್ಕೆ ಇದು.
ಎಷ್ಟು ದಿನ ಹಿಡಿಯುತ್ತೆ ಈ ಥರ ಎಲ್ಲ ರೆಡಿ ಮಾಡ್ಲಿಕ್ಕೆ?
ಒಂದು ಹತ್ತು ಜನ ಎರಡು ದಿನದಲ್ಲಿ ಮಾಡ್ಬೋದು.
ಅಂದ್ರೆ ಹಗ್ಗ ಅಂದ್ರೆ ಈ ರೀತಿ.
ಹಾಂ, ಈ ರೀತಿ ದಪ್ಪ ಬರುತ್ತೆ, ಈ ಸೈಜೇ ಫುಲ್ ಲೆಂತ್ ಬರುತ್ತೆ, ಎಂಬತ್ತು ಅಡಿ ಬರುತ್ತೆ ಒಂದು ಹಗ್ಗ ಇದು.
ಓಕೆ.
ಹತ್ತು ಜನ ಒಂದು ಹಗ್ಗಕ್ಕೆ ಹತ್ತು ಜನ ಬೇಕು. ಒಬ್ಬರು ನಾ ಒಂದು ಐದು ಜನ ನಾರು ಕೊಡೋಕ್ಕೆ, ಆರು ಜನ ಎಣ್ ಎಣ್ಕೊ ಇದು ಮಾಡ್ಕೊಂಡು ಹೋಗೋಕ್ಕೆ ಹಗ್ಗ.
ಹ್ಮ್
ಇಲ್ಲಿ ಏನು ಸಿಗ ಫುಡ್ ಇದೆಯಲ್ಲ
ಕೊಡಿ ಕೊಡಿ,
ಹ್ಮ್
ಎಲ್ಲನೂ ಕೂಡ ನಾವು ಮನುಷ್ಯರು ತಿನ್ಬೋದು.
ಹ್ಮ್
ಇಲ್ಲಿ ಟೋಟಲ್ ಒಂದು ನೂರಿಂದ ನೂರ ಐವತ್ತು ಜನ ಇರ್ತಾರೆ. ನಮ್ಗೆ ತಿನ್ನಿ ಅದನ್ನು, ನಾವು ಮನೇಲಿ ಮಾಡೋ ಕಿಚಡಿಕ್ಕಿಂತ ಚೆನ್ನಾಗಿರುತ್ತೆ.
ತಿಂಡಿ ತಿನ್ನಿ ಅದು.
ವಾವ್,
ಇನ್ನು ಜಾಸ್ತಿ ತಿನ್ಬೇಡಿ ಸರ್, ನಾವು ಆನೆ ಕಡಿಮೆ.
ಸ್ವಲ್ಪ
ಆನೆ ಕಡೆಗೆ ಬೀಳುತ್ತೆ ಅಂತ ನಮ್ಮ ಡಾಕ್ಟ್ರ್.
ಗ್ರಾಮ್ಸ್ ಲೆಕ್ಕ ಗ್ರಾಮ್ಸ್ ಲೆಕ್ಕ ಡಾಕ್ಟ್ರು ಲೆಕ್ಕ ಹಾಕಿದ್ದಾರೆ. ಜಾ ಇನ್ನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಅಂದ್ರೆ ಆನೆ ಕಡಿಮೆ ಆಗುತ್ತೆ ಮೇಡಮ್, ಬೇಡ ಅಂತ ಹೇಳ್ತಾ ಇದ್ದಾರೆ.
Mysore Dasara ಎಷ್ಟೊಂದು ಸುಂದರ.
ಟೋಟಲ್ ಆಗಿ ಬ್ಯಾಕ್ ಎಂಡ್ ಅಲ್ಲಿ ಎಷ್ಟು ಜನ ವರ್ಕ್ ಮಾಡ್ತೀರಾ ಸರ್?
ಒಂದು ಹದಿನೈದು ಜನ ಕೆಲಸ ಮಾಡ್ತಾರೆ. ಆಮೇಲೆ ಮಾವುತರು ಕಾವಡೀಸ್ಗೆಲ್ಲ ಸೇರಿ ಇಲ್ಲಿ ಟೋಟಲ್ ಒಂದು ನೂರಿಂದ ನೂರ ಐವತ್ತು ಜನ ಇರ್ತಾರೆ. ನಮ್ಗೆ ನೂರ ಐವತ್ತು ಮೆಂಬರ್ಸ್ ಇರ್ತಾರೆ. ಸೊ ಅವ್ರ ಫ್ಯಾಮ್ಲೀಸ್ ಎಲ್ಲ ಇಟ್ಕೊಂಡು ನಾನು ಹೇಳ್ತಾ ಇರೋದು.
ಸರ್ ನೂರ ಓಕೆ, ಹಾಗಾದ್ರೆ ಖರ್ಚು ವೆಚ್ಚಗಳು ಬಂದಾಗ ನೂರ ಐವತ್ತು ಜನಕ್ಕೆಲ್ಲ ಹೇಗೆ ಸರ್? ಈಗ ಫುಡ್ಡಿಗೆ ಸಪ್ರೇಟಾಗಿ ಖರ್ಚು ಬರುತ್ತೆ, ಮಾವುತ ಕಾವಡಿಗೆ ಸಪ್ರೇಟಾಗಿ ಖರ್ಚಿರುತ್ತೆ. ಎಷ್ಟು ಬಜೆಟ್ ಅಂತ ಇದಕ್ಕೆ ತೆಗ್ದಿಡ್ತೀರಾ ಆನೆಗಳಿಗಾಗಿ?
ಆನೆಗಳಿಗೆ ಅಂತ ಫುಡ್ಡಿಗೆ ನಮ್ಮ ಇಲಾಖೆಯಿಂದನೇ ಕೊಡುತ್ತೆ. ಸೊ ಇಲಾಖೆ ಅದು ಏನು ಖರ್ಚಾಗುತ್ತೆ ಎಕ್ಸ್ಪೆಂಡಿಚರ್ ಅದನ್ನೇ ಕೊಡುತ್ತೆ. ಆಮೇಲೆ ಇದಕ್ಕೆಲ್ಲ ಉಳಿದಿದ್ದೆಲ್ಲ ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆಂಡಿಚರ್ಸ್ ಡಿಸ್ ಜಿಲ್ಲಾಡಳಿತನೂ ಕೊಡುತ್ತೆ.
ಹ್ಮ್
ಸೊ ಹಾಗಾಗಿ ಇದು ಏನು ತೊಂದರೆ ಇಲ್ಲ. ಆಮೇಲೆ ನಾವು ಇವ್ರಿಗೆ ಕಾವಡಿಗ ಮತ್ತು ಮಾವುತರಿಗೆ ರೇಷನ್ ಕೊಡ್ತೀವಿ, ಡೈಲಿ ರೇಷನ್ ಕೊಡ್ತೀವಿ.
ಹ್ಮ್
ಮತ್ತು ವೀಕ್ಲಿ ಅವ್ರಿಗೆ ವೆಜಿಟೇಬಲ್ಸ್ಗೆ ಹಣ ಕೊಡ್ತೀವಿ. ಅವರೇ ವೆಜಿಟೇಬಲ್ಸ್ ತೊಗೊಂಬರ್ತಾರೆ.
ಹ್ಮ್
ಅವ್ರ ಕುಟುಂಬ ಫಸ್ಟ್ ಸ್ಟಾರ್ಟಿಂಗಲ್ಲಿ ಫುಡ್ ನಾವೇ ಕೊಡ್ತೀವಿ ಅಡ್ಜಸ್ಟ್ ಆಗುವವರೆಗೂ.
ಹ್ಮ್ ಒಂದ್ ನಿಮಿಷ. ಹ್ಮ್
ಸ್ಟಾರ್ಟಿಂಗಲ್ಲಿ ನಾವೇ ಕೊಡ್ತೀವಿ. ಆಮೇಲೆ ಅವ್ರ ಫ್ಯಾಮಿಲಿ ಎಲ್ಲ ಬಂದು ಸೆಟಪ್ ಆದಮೇಲೆ ಸೊ ಅವ್ರಿಗೆ ರೇಷನ್ ಕೊಡ್ತೀವಿ, ಪ್ಲಸ್ ವೆಜಿಟೇಬಲ್ಸ್ಗೆ ದುಡ್ಡು ಕೊಡ್ತೀವಿ. ಆಮೇಲೆ ಗ್ಯಾಸ್ ಗ್ಯಾಸ್ ಕನೆಕ್ಷನ್ ಕೊಡ್ತೀವಿ. ಆಮೇಲೆ ಗ್ಯಾಸ್ ಸ್ಟೋನು ನಾವೇ ಕೊಡ್ತೀವಿ. ಪ್ರತಿಯೊಂದು ಐಟಮ್ಸ್, ಗಾದಿ ಮತ್ತು ಚಾಪೆ, ದಿಂಬು, ಬಕೆಟು ಎಲ್ಲನೂ ಕೂಡ ಕೊಡಿಸ್ತೀವಿ.
ಎಷ್ಟು ಜನ ಬರ್ತಾರೆ ಸರ್ ಒಂದು ಫ್ಯಾಮಿಲಿಯಿಂದ?
ಅವರು D family depend on the ಅವ್ರದ್ದು ಸೈಜ್ ಆಫ್ the family ಅಷ್ಟೇ ವೇರಿ ಆಗುತ್ತೆ.
ಹ್ಮ್
ನಾಲ್ಕರಿಂದ ಐದು, ಆರು, ಏಳು ಎಲ್ಲ ಹಿಂಗೆ ಬರ್ತಾರೆ.
ಸರ್ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದು ಏನಿದು ಹಿಂದೆ ಎಲ್ಲ?
ಬನ್ನಿ,
ಏನಿದು ಸರ್ ರೂಮು?
ಇದು ಏನು ನಾವು ಭಾರ ಹೊರ್ಸೋಕ್ಕೆ ಏನು ಗಾದಿ ಮತ್ತು ನಾಮ್ದ ಅಂತ ಹೇಳ್ತೀವಿ, ಹಗ್ಗ, ಅದೆಲ್ಲನೂ ಇಲ್ಲಿ ಇದು ಮಾಡ್ತಾರೆ.
ಹ್ಮ್. ಓಕೆ,
ಆಮೇಲೆ ಇದು ರೇಷನ್ ರೂಮು, ಅದಕ್ಕೆ ರೇಷನ್ ಕೊಡು ಏನೇನು ಕೊಡ್ತೀವಿ ಅಂತೇಳಿ ನಮ್ಮ ಅಕ್ರಮ್ ಹೇಳ್ತಾನೆ ಇದ್ರ ಬಗ್ಗೆ.
ಹೇಳಿ ಅಕ್ರಮ್ ಭಯ್ಯ.
ಇದರಲ್ಲಿ ಎರಡು ಗಾದಿ ಮಡಿಕೊಂಡಿರ್ತೀವಿ. ಒಂದು ಹಾಂ ಇದು ಗಾದಿ ಅಂತೀವಿ ನಾವು.
ಅದು ಗಾದಿ ಅಂತ ಹೇಳೋದು? ಹ್ಮ್.
ಒಂದು ಟ್ರೈನಿಂಗ್ ಕೊಡೋಕೆ ಮಡಗಿರ್ತೀವಿ, ಅಂಬಾ ಅಂಬಾರಿಗೆ ಒಂದು ಮಡಗಿರ್ತೀವಿ ನಾವು. ಅದೇ ನೋಡಿ ಟ್ರೈನಿಂಗ್ ಕೊಡುವಾಗ ಫಸ್ಟ್ ನಮ್ದು ಹಾಕ್ತೀವಿ, ಆಮೇಲೆ ಗಾದಿ ಹಾಕ್ತೀವಿ. ಅದ್ರ ಮೇಲೆ ಇನ್ನೊಂದು ಚಾಪ್ ಬರುತ್ತೆ, ಅದು ಹಾಕಿ ಬಿಗ್ದುಬಿಟ್ಟು ಇಲ್ಲಿ ಮರ ಮರಳು ಮೂಟೆ ತೊಟ್ಲು ಐತೆ ಒಂದು, ಅದ್ರ ತೊಟ್ಲು ಮಡಗ್ಬಿಟ್ಟು ಅದ್ರ ಮೇಲೆ ಮರಳು ಮೂಟೆ ಹಾಕ್ಕೊಂಡು ಟ್ರೈನಿಂಗ್ ಕೊಡೋಕ್ಕೆ ಹೋಗೋದು.
ಚಾರ್ಸಮ್ ಅಂತಾರೆ.
ಅದರಲ್ಲಿ ಏನು ಮಾಡ್ತೀವಿ ಅಂದರೆ ಫಸ್ಟ್ ದಿವಸ ಆರು ಮೂಟೆ, ಒಂದೊಂದು ದಿವಸಕ್ಕೆ ಜಾಸ್ತಿ ಮಾಡ್ತಾಯಿರ್ತೀವಿ ಅವೆಲ್ಲ.
ಓ, ಇವಾಗ ಇದನ್ನೆಲ್ಲ ಯಾವ್ದ್ರಿಂದ ಮಾಡಿರೋದು?
ಒಡಕೆ ಹುಲ್ಲು ಈ ಕೆರೆಗಳಲ್ಲಿ ಜುಂಡು ಅಂತ ಬರ್ತಾ ಇಲ್ವಾ, ಅದು ಬೆಳೀತಾ ತಂದು ಕುಯ್ಸಿ ಒಣಗಿಸಿ ಅದು ಎಲ್ಲ ಫುಲ್ ಒಣಗಿರಬೇಕು. ಆವಾಗ ಗೋಣಿ ತಟ್ಟು ತಗೊಂಡು ಅದರಲ್ಲಿ ಅಳತೆ ತೊಗೊಂಡು ಒಲಿಯೋದು ಅವೆಲ್ಲ
ಓಕೆ, ಅಂದ್ರೆ ದಸರಾಗೆ ಅಂತ ಪ್ರತಿ ವರ್ಷನೂ ಸ್ಪೆಷಲ್ ಆಗಿ ಮಾಡ್ತೀರಾ ಅಥವಾ ಒಂದ್ಸಲಿ ಮಾಡಿದ್ ಎಷ್ಟು ವರ್ಷ ಯೂಸ್ ಮಾಡ್ಬೋದು?
ಮಾಡಬೇಕು. ಅದು ಇದು ನಾವು ವರ್ಷ ವರ್ಷ ರೆಡಿ ಮಾಡ್ತಾ ಇರ್ತೀವಿ ಇವಕ್ಕೆ. ಇದು ಹಳೆ ಹುಲ್ಲು ತೆಗೆದುಬಿಟ್ಟು ಅದಕ್ಕೆ ತಿರ್ಗಾ ಹೊಸ ಹುಲ್ಲು ತುಂಬ್ತಾ ಇರ್ತೀವಿ ಇವಕ್ಕೆಲ್ಲ
ಇದನ್ನೆಲ್ಲ ರೆಡಿ ಮಾಡೋದು ಯಾರು?
ನಾವೇ.
ನಿಮ್ಗೆ ಗೊತ್ತು?
ಹೌದು.
ಅವರೇ ಅದು ಸ್ಪೆಷಲ್ ಟೀಮ್ ಅಂತ ಅವರೇ ಒಂದು ರೆಡಿ ಮಾಡ್ಕೊಂಡಿರ್ತಾರೆ. ಸೊ ಆ ಹುಡುಗರನ್ನ ಕರ್ಕೊಂಡು ಅವ್ರ ಲೀಡರ್ಶಿಪ್ಪಲ್ಲಿ ಅದು ರೆಡಿ ಆಗುತ್ತೆ.
ಓ,
ಸೊ ಇದಕ್ಕೆ ಇದಕ್ಕೇನು ಸ್ಪೆಷಲ್ ಇದು ಅಂತ ಬೇರೆ ಯಾರನ್ನೂ ಹೊರಗಡೆಯಿಂದ ಕರ್ಸಲ್ಲ, ಅವರೇ ಎಕ್ಸ್ಪರ್ಟ್ಸ್ ಅದರಲ್ಲಿ.
ಇಲ್ಲೇ ಟೀಮ್ ಇದೆ, ಅದು ಟೀಮ್ ಜೂಟ್ ಅಂತಾರೆ.
ಇದು ಇದು ಸೆಣಬು ಹಗ್ಗ, ಇವು ಜೂಟ್ ಅಂತೀವಿ ಇದಕ್ಕೆ.
ಓಕೆ.
ಈ ಥರ ಅದಕ್ಕೆ ನಾವು ಈ ಥರ ಮದ್ದಲ್ ಮಾಡ್ಕೊಬಿಟ್ಟು ಇದಕ್ಕೆ ಇದೇ ಥರ ಎಣ್ಕೊಂಡು ಹೋಗ್ತೀವಿ ಹಗ್ಗ.
ಹ್ಮ್
ಹೆಣ್ಮಕ್ಳು ಹೆಣ್ಣಲ್ಲಿ ಹಾಕ್ತಾರಲ್ಲ, ಆ ಥರ ಹಗ್ಗ ಮಾಡಿ
ಪ್ಲಾಸ್ ಪ್ಲಾಸ್ಟಿಕ್ಕು ಇದನ್ನು ಯೂಸ್ ಮಾಡಲ್ಲ, ಯಾಕಂದ್ರೆ ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಅದಕ್ಕೆ ಬೈ ಟೈಟ್ ಮಾಡಿ ಮಾಡಿ
ಹ್ಮ್.
ಸೊ ಇದನ್ನು ನಾವು ಬರೀ ಈ ಥರ ಸೆಣಬು ಇದರಿಂದನೇ ತಯಾರಿಸಿದ ಹಗ್ಗ ಮಾತ್ರ ಉಪಯೋಗಿಸ್ತೀವಿ ಆನೆಗೇನೆ ಯಾವುದೇ ಇದಕ್ಕಾದರೂ ಕೂಡ.
ಓಕೆ, ಎಷ್ಟು ದಿನ ಪ್ರೊಸೆಸ್ ಇದೆಲ್ಲ?
ಇದು ಒಂದು ಹತ್ತು ಜನ ಬೇಕು ಒಂದು ಹಗ್ಗ ಮಾಡೋಕ್ಕೆ ಇದು.
ಎಷ್ಟು ದಿನ ಹಿಡಿಯುತ್ತೆ ಈ ತರ ಎಲ್ಲ ರೆಡಿ ಮಾಡ್ಲಿಕ್ಕೆ?
ಒಂದು ಹತ್ತು ಜನ ಎರಡು ದಿನದಲ್ಲಿ ಮಾಡ್ತಾರೆ.
ಅಂದ್ರೆ ಹಗ್ಗ ಅಂದ್ರೆ ಈ ರೀತಿ?
ಹಾಂ, ಈ ರೀತಿ ದಪ್ಪ ಬರುತ್ತೆ, ಈ ಸೈಜೇ ಫುಲ್ ಲೆಂತ್ ಬರುತ್ತೆ, ಎಂಬತ್ತು ಅಡಿ ಬರುತ್ತೆ ಒಂದು ಹಗ್ಗ ಇದು.
ಓಕೆ.
ಹತ್ತು ಜನ ಒಂದು ಹಗ್ಗಕ್ಕೆ ಹತ್ತು ಜನ ಬೇಕು. ಒಬ್ಬರು ನಾ ಒಂದು ಐದು ಜನ ನಾರು ಕೊಡೋಕ್ಕೆ, ಆರು ಜನ ಎಣ್ ಎಣ್ಕೊ ಇದು ಮಾಡ್ಕೊಂಡು ಹೋಗೋಕ್ಕೆ, ಹಗ್ಗ ಮಾಡಿಸ್ಕೊಂಡು ಹೋಗೋಕ್ಕೆ.
ಹ್ಮ್.
ಒಂದು ಹಗ್ಗ ಪ್ರಿಪೇರ್ ಮಾಡೋಕೆ ಎಷ್ಟು ದಿನ ಬೇಕು?
ಒಂದಿನ ಒಂದಿನ
ಒಂದು ದಿನ ಒಂದು ಹಗ್ಗ ಎರಡು ಎರಡು ಹಗ್ಗ ಮಾಡ್ಬೇಕು ಸರ್, ಹತ್ತು ಜನ ಎರಡು ದಿನಕ್ಕೆ ಎರಡು ಹಗ್ಗ ಮಾಡಬೇಕು.
ಒಂದು ದಿನದಲ್ಲಿ.
ಬಿಡುವಿಲ್ದಂಗ್ ಮಾಡಿದ್ರೆ ದಿನಕ್ಕೆ ಬೆಳಗ್ಗಿಂದ ಸಂಜೆವರೆಗೂ ಇಷ್ಟ.
ಹಾಂ ಹೌದು,
ಹಾಗಾದ್ರೆ ಟೋಟಲ್ ಎಷ್ಟು ಹಗ್ಗ ಮಾಡ್ತೀರಾ ದಸರಾಕ್ಕೆ?
ಏಟ್ ಅವರ್ಸ್ ಬೇಕು.
ಒಂದು ಮೂರು ನಾಲ್ಕು ಹಗ್ಗ ಮಾಡ್ತೀವಿ ಇದು ನಮಗೆ.
ಅಂದರೆ ನಾಲ್ಕು ಏನಕ್ಕೆ ಎಮರ್ಜೆನ್ಸಿಗೆ ಅಂತೇಳಿ ಅಷ್ಟೇ ಮಾಡ್ಕೊಳ್ಳೋದು. ಇಲ್ಲೇನು ಕುಮ್ಕಿ ಆನೆಗಳಿಗೆ ಅಷ್ಟು ನಮಗೆ ಇದು ಅವಶ್ಯಕತೆ ಬೀಳಲ್ಲ. ಕ್ಯಾಪ್ಚರಿಂಗ್ ಟೈಮಲ್ಲಿ ಈ ಹಗ್ಗಗಳ ಅವಶ್ಯಕತೆ ತುಂಬ ಬೀಳುತ್ತೆ. ಯಾಕಂದರೆ ಆವಾಗ ಪ್ರತಿ ಒಂದು ಆನೆಗೂ ಕೂಡ ಕ್ಯಾಪ್ಚರ್ ಮಾಡಬೇಕಂದ್ರೆ ನಾಲ್ಕು ಹಗ್ಗಗಳು ಬೇಕು ನಮಗೆ. ಇವು ನಾಲ್ಕು ಕಾಲಿಗೆ ನಾಲ್ಕು ಹಗ್ಗಗಳು. ಸೊ ಇದನ್ನು ಒಂದ್ಸಲ ಯೂಸ್ ಮಾಡಿದರೆ ನೀವು ಸೆಕೆಂಡ್ ಟೈಮ್ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದನ್ನು ನಂಬೋಕ್ಕಾಗೋದಿಲ್ಲ, ಅದು ಸ್ಟ್ರೆಂಗ್ತ್ ಹೋಗ್ಬಿಟ್ಟಿರುತ್ತೆ ಆನೆ ಎಳೆದು ಎಳೆದು. ಯಾಕಂದರೆ ಎಳೆದು ಎಲ್ಲೋ ಒಂದು ಕ್ಯಾಪ್ಚರ್ ಮಾಡಿರ್ತಾರೆ, ಅಲ್ಲಿಂದ ಎಳೆದು ತರಬೇಕು ಮೇನ್ ಇದರಿಂದ.
ಹ್ಮ್ ಹ್ಮ್.
ಆ ಲಾರಿ ಎಲ್ಲಿರುತ್ತೆ ಅಲ್ಲಿಗೆ ಹತ್ಸಕ್ಕೆ ತರಬೇಕಲ್ಲ, ಆ ಎಳೆಯೋ ಟೈಮಲ್ಲಿ ತುಂಬ ಅದ್ರದ್ದು ವೀಕ್ ಆಗಿರುತ್ತೆ.
ಸೊ ಒನ್ ಟೈ ಒಂದು ಹಗ್ಗನ ಅಲ್ಲಿ ಕ್ಯಾಪ್ಚರಿಂಗ್ ಟೈಮಲ್ಲಿ ಒಂದೇ ಟೈಮ್ ಯೂಸ್ ಮಾಡೋಕ್ಕಾಗೋದು.
ಓಕೆ, ಇವಾಗ ದಸರಾಗೆ Jambusavari ಎಲ್ಲ ಕೂರಿಸ್ತೀರಲ್ಲ ಸರ್, ಆ ಟೈಮಲ್ಲಿ ಇದೆಲ್ಲ ಯೂಸ್ ಮಾಡೋಕ್ಕಾಗಲ್ವಾ?
ಅಲ್ಲ, ಇದು ನಮಗೆ ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿರ್ತೀವಿ.
ಅಷ್ಟೇ.
ಏನಾದರೂ ಕಟ್ಟೋಕ್ಕೆ ಎಳೆಯೋಕ್ಕೆ ಅಂತ ಬೇಕಾಗಿರುತ್ತಲ್ಲ, ಆ ಟೈಮಿಗೆ ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿರ್ತೀವಿ. ನಾವು ಫುಲ್ಲಿ ಪ್ರಿಪೇರ್ ಆಗಿರ್ತೀವಿ. ಅಂದರೆ ಎಲ್ಲ ಯಾವುದೇ ಸನ್ನಿವೇಶ ಇರಲಿ ಅದನ್ನು ಎದುರ್ಸೋಕೆ ನಾವು ರೆಡಿ ಇರಬೇಕು ಅಂತ ಹೇಳ್ಬಿಟ್ಟು. ಸೊ ವರ್ಸ್ಟ್ ಕೇಸ್, ವರ್ಸ್ಟಿಂದ ವರ್ಸ್ಟ್ ಕೇಸ್ಗೆ ನಾವು ರೆಡಿ ಸನ್ನದ್ಧರಾಗಿರ್ತೀವಿ. ಅದಕ್ಕೆ ಈ ಹಗ್ಗಗಳೆಲ್ಲ ಅಷ್ಟೇ.
ಓಕೆ ಸರ್, ಇಲ್ಲಿ ಸ್ಟೋರ್ ರೂಮ್ ಇದೆಯಲ್ಲ ಇವಾಗ?
ಬನ್ನಿ, ನಮ್ಮ ಡಾಕ್ಟ್ರ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಇದು ನಮ್ಮ ಸ್ಟೋರ್ ರೂಮು. ನಮ್ಮ ಎಲ್ಲ ಕ್ಯಾಂಪ್, ಈ ತಾತ್ಕಾಲಿಕ ಕ್ಯಾಂಪಿನ ದಸರಾ ಕ್ಯಾಂಪಿನ ಆನೆಗಳಿಗೆ ಕೊಡೋ ಸ್ಟೋರ್ ರೂಮ್ ಫುಡ್ಡದ್ದು. ಇದರಲ್ಲಿ ನಾವು ಸ್ಪೆಷಲ್ ರೇಷನ್ ಅಂತ ಏನಂತೀವಿ ಅದನ್ನು ಅದರ ಅದಕ್ಕೆ ಬೇಕಾಗೋ ರಾ ಮಟೀರಿಯಲ್ಗಳನ್ನ ನಾವು ಇದರಲ್ಲಿ ಸ್ಟೋರ್ ಮಾಡ್ಕೊಂಡಿರ್ತೀವಿ. ಇದು ಫಸ್ಟಾಗಿ ನಮ್ಮದು ಈಗ ಉದ್ದಿನ ಕಾಳು, ಆಮೇಲೆ ಹೆಸರು ಕಾಳು, ಆಮೇಲೆ ಗೋಧಿ ಗೋಧಿ
ಹೆಸರು ಕಾಳು.
ಅವ್ರದ್ದೊಂದು ಪರಿಚಯ ಮಾಡಿಕೊಡ್ತೀನಿ. ಅವರು ರಂಗರಾಜು ಅಂತ ಹೇಳಿ,
ಗೋಧಿ ಇವೆಲ್ಲ
ನಮಸ್ತೆ.
ತುಂಬ ವರ್ಷಗಳಿಂದನೂ ನಮ್ಮ ಅಡುಗೆದು ಏನು ಸಂಬಂಧಪಟ್ಟಿದ್ದು ನೋಡ್ಕೊತ ಬರ್ತಾ ಇದ್ದಾರೆ. ಈಗ ರೇಷ್ ಇದು ಸ್ಟೋರ್ ರೂಮ್ದೆಲ್ಲ ಅವರೇ ನೋಡ್ಕೊಂಡು, ಮುಂಚೆ ಡಾಕ್ಟರ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ರು. ಸೊ ಈಗಲೂ ಕೂಡ ಅದೇ ಹವ್ಯಾಸದಲ್ಲೇ ಅದನ್ನು ಪ್ಲಸ್ ಏನಂದರೆ ನಮ್ಮ ರೇಷನ್ ರೂಮ್ ನೋಡ್ಕೊಂಡು ಬರ್ತಾರೆ.
ಹ್ಮ್.
ಇದರ ಎಲ್ಲ ಈ ನಾಲ್ಕು ಕಾಳುಗಳ ಜೊತೆಗೆ ನಾವು ತರಕಾರಿಗಳನ್ನು ಇದನ್ನು ಮೊದಲು ಬೇಯಿಸಿದ ನಂತರ ಅದಕ್ಕೆ ತರಕಾರಿಗಳನ್ನ ಮಿಕ್ಸ್ ಮಾಡಿ ಒಂದೊಂದು ಆನೆಗೆ ಅಪ್ರಾಕ್ಸಿಮೇಟ್ ಅದರ ವೇಟ್ ಪ್ರಕಾರ ನಾವು ಒಂದು ದಿನಕ್ಕೆ ಇಷ್ಟು ಅಂತ ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನಾವು ರೇಷನ್ನ ಅಲ್ಲಿ ಪ್ರಿಪೇರ್ ಮಾಡ್ತಾರೆ. ಆ ಪ್ರಿಪೇರ್ ಮಾಡಿರೋದು ಈಗ ಅಲ್ಲಿದೆ, ಅದು ಸಾಹೇಬರು ತೋರಿಸ್ತಾರೆ ತಮಗೆ. ಅದ್ರ ಜೊತೆಗೆ ಈ ಎಲ್ಲ ರಾ ಮಟೀರಿಯಲ್ಗಳನ್ನ ಮಿಕ್ಸ್ ಮಾಡಿ ಪ್ರಿಪೇರ್ ಮಾಡೋದು ಮಿನಿಮಮ್ ಏಯ್ಟ್ ಅವರ್ಸ್ ಆಗುತ್ತೆ. ನೈಟ್ ಮಧ್ಯರಾತ್ರಿ ಸ್ಟಾರ್ಟ್ ಮಾಡ್ತಾರೆ, ಬೆಳಗಿನ ಜಾವವರೆಗೆ ಕುದ್ದಿರುತ್ತೆ. ಆಮೇಲೆ ಅದನ್ನು ಅರೌಂಡ್ ಸೆವೆನ್ ಓ ಕ್ಲಾಕ್ವರೆಗೂ ತಣ್ಣಗೆ ಮಾಡಿ ಆಮೇಲೆ ಆನೆಗಳಿಗೆ ಕೊಡ್ತಾರೆ. ಆಮೇಲೆ ಮತ್ತೆ ಹತ್ತು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, ಸಂಜೆವರೆಗೂ ಪ್ರಿಪೇರ್ ಆಗುತ್ತೆ. ಸಂಜೆ ಮತ್ತೆ ಆರು ಗಂಟೆ ಏಳು ಗಂಟೆಗೆ ಮತ್ತೆ ಕೊಡ್ತಾರೆ.
ಓಹ್, ಇಷ್ಟೊಂದು ಲಾಂಗ್ ಟೈಮ್ ಬೇಕಾಗುತ್ತಾ?
ಹೌದು ಹೌದು, ಬೇಯ್ಬೇಕದು.
ಇಷ್ಟೇ ಕುಕ್ಕರಲ್ಲಿ ಆ ಥರ ಬೇಯಿಸಲ್ವಾ?
ಕೊಯ್ ಕುಕ್ಕರಲ್ಲಿ ಬೇಯಿಸಲ್ಲ ನಾವು, ಅಲ್ಲಿ ಇಲ್ಲೇ ಇದೆ ಸೈಡ್, ಇಲ್ಲಿ ನಮ್ಮ ಪಕ್ಕದಲ್ಲಿನೇ ಇದೆ
ಹಾಂ.
ಇಲ್ಲ, ಕುಕ್ಕರಲ್ಲಿ ಕುಕ್ಕರಲ್ಲಿ ಆ್ಯಕ್ಚುಲಿ ಬೇಯಿಸಿದ್ದು ತಿನ್ನಬಾರ್ದು.
ಗ್ಯಾಸಲ್ಲಿ.
ಅದು ಆ್ಯಕ್ಚುಲಿ ಏನಿದೆ ಎಕ್ಸ್ಟ್ರಾ ಸ್ಟಾರ್ಚ್ ಅಂತ ಹೇಳ್ತೀವಿ ನಾವು. ಸ್ಟಾರ್ಚನ್ನು ಮನುಷ್ಯನಿಗೆ ತಿಂದರೆ ಅರಗಿಸ್ಕೊಳಕ್ಕಾಗಲ್ಲ. ಈಗ ನಾವು ರೈಸನ್ನು ಕುಕ್ಕರಲ್ಲಿ ಇಟ್ಟು ತಿಂತೀವಲ್ಲ, ಇವತ್ತು ನಮ್ಮ ಸು ಇದು ಏನು ಶುಗರು ಮತ್ತು ಬಿ ಪಿ ಜಾಸ್ತಿ ಆಗಿರೋ ಕಾರಣನೇ ಕುಕ್ಕರು.
ಎಸ್, ಅಫ್ಕೋರ್ಸ್.
ನೀವು ಮುಂಚೆಲ್ಲ ಏನು ಮಾಡ್ತಿದ್ರು ಅಂದರೆ ನಮ್ಗೆ ಹಳ್ಳಿ ಮನೆಯಲ್ಲಿ ಗಡಿಗೆಗಳಲ್ಲಿ ಇದು ಬಾಯ್ಲ್ ಮಾಡ್ತಿದ್ರು.
ಮಣ್ಣಿನ
ಹೆಚ್ಚಿನ ಮೇಲ್ಗಡೆ ಏನು ಸ್ಟಾರ್ಚ್ ಏನು ಇರ್ತಿತ್ತಲ್ಲ ಅದು ಉಕ್ಕಿಬಿಟ್ಟು ಹೊರಗಡೆ ಹೋಗ್ತಿತ್ತು. ನಮ್ಗೆ ರೈಸ್ ಇದು ಐಟಮ್ಸ್ ಕಾರ್ಬೋಹೈಡ್ರೇಟ್ಸ್ ಮಾತ್ರ ಸಿಗ್ತಿತ್ತು. ಸೊ ನಾವು ಮನುಷ್ಯನಿಗೆ ಅರಗಿಸ್ಕೊಳ್ಳೋಕ್ಕಾಗೋದು ಕಾರ್ಬೋಹೈಡ್ರೇಟ್ಸು ಓಕೆ ಅಂತ ತಿನ್ಬೋದು. ಸ್ಟಾರ್ಚ್ ತಿಂದರೆ ನಮಗೆಲ್ಲ ಆಗುತ್ತೆ ಹೇಳಿ. ಸೊ ಅದು ಆ್ಯಕ್ಚುಲಿ ಅದರಿಂದನೇ ಮನುಷ್ಯನಿಗೆ ಡಯಾಬಿಟೀಸ್ ಆಗುತ್ತೆ. ಹಾಗಾಗಿ ಪ್ರಾಣಿಗಳು ತುಂಬ ಇದು, ನೀವು ಆ ಥರ ಕುದಿಸ್ಕೊಟ್ರೆ ತಿನ್ನೋದೇ ಇಲ್ಲ ಅವು.
ಓಕೆ.
ಅವುಗಳಿಗೆ ಏನಂತಂದರೆ ನೀವು ಇದರಲ್ಲಿ ಬಾಯ್ಲ್ ಮಾಡೇ ಕೊಡಬೇಕು.
ಅಂದಾಜು ಪ- ದಿನಕ್ಕೆ ಎಷ್ಟು ರೇಷನ್ ಬೇಕಾಗುತ್ತೆ ಸರ್, ಕೆ ಜಿ ಲೆಕ್ಕದಲ್ಲಿ ತಗೊಂಡ್ರೆ?
ನಾವು ಪರ್ ಇದಕ್ಕೆ ಒಂದು ಎಲಿಫೆಂಟ್ಸ್ ಲೆಕ್ಕ ಹಾಕ್ತೀವಿ. ಟೋಟಲ್ ಇದರಲ್ಲಿ ನಾವು ಲೆಕ್ಕ ಹಾಕಕ್ಕೆ ಹೋಗಲ್ಲ. ಅವತ್ತಿನ ಎಲಿಫೆಂಟ್ಸ್ಗೆ ಏನು ಬೇಕು ಅಂತ ಹೇಳ್ಬಿಟ್ಟು ಈಗ ಬೆಳೆ ಮಾರ್ನಿಂಗ್ ಆರಿಂದ ಏಳು ಕೆ ಜಿ ಕೊಡ್ತೀವಿ. ಎಲ್ಲ ಈ ಸ್ಪೆಷಲ್ ರೇಷನ್ ಎಲ್ಲ ಕೆ ಸೇರಿಬಿಟ್ಟು ಸೊ ಆರಿಂದ ಏಳು ಕೆ ಜಿ, ಸಾಯಂಕಾಲ ಆರಿಂದ ಏಳು ಕೆ ಜಿ. ಒಂದೊಂದು ಚೆನ್ನಾಗಿ ತಿಂತಿ ತಿನ್ನೋಕೆ ಏನಂದರೆ ಕೆಲವೊಂದು ಉಳಿಸುತ್ತೆ. ಸೊ ಯಾವುದಾದ್ರೂ ಇನ್ನೂ ಬೇಕು ಅಂತ ಅನಿಸಿದರೆ ಅದನ್ನು ಜಾಸ್ತಿ ಮಾಡ್ತಾರೆ. ಹಿಂದಿನ ದಿನದ ಪರ್ಫಾರ್ಮೆನ್ಸ್ನ ನೋಡಿಕೊಂಡು ಅವತ್ತು ಜಾಸ್ತಿ ಮಾಡ್ತಾರೆ ಅಷ್ಟೆ. ಆಮೇಲೆ ಇದು ತರಕಾರಿ
ತರಕಾರಿ ಮತ್ತು ನಾವು ಶುಗರ್ ಕೇನು, ಆಮೇಲೆ ಕೋಕೋನಟ್ಸು, ಶುಗರ್ ಕೇನು, ತರಕಾರಿ ಅಲ್ಲಿ
ಅದೆಲ್ಲ ತರಕಾರಿ ಕುಯ್ಯಾಕೋದು
ಸಾಕಿರುತ್ತೆ.
ಕು ಹಾಂ
ಕುಯ್ದಾಕಿದ್ದೀರಾ?
ಹಾಂ, ಎಲ್ಲ
ಅಲ್ಲಿದೆ ಅಲ್ಲಿದೆ
ಕುಯ್ದಿದ್ದಾರೆ ಅಲ್ಲಿದೆ. ಇದೆಲ್ಲ ಫುಲ್ಲಿ ಫ್ರೆಶ್ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ.
ಓಕೆ.
ಡೇ ಬೈ ಡೇ ಅದು ಯಾವ್ಯಾವ ಥರ ಖಾಲಿ ಆಗುತ್ತೆ ಆ ಥರ ನಾವು ಪ್ರಿಪ್ರೇಷನ್ಗೆ ರೆಡಿ ಮಾಡೋಕ್ಕೆ
ಜಾಗ್ರಿ ನೋಡಿ,
ಓ, ಬೆಲ್ಲ ಬೆಲ್ಲ, ವಾವ್.
ನೀವು ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ ಅದೇ ಕ್ವಾಲಿಟಿದೆ ಯೂಸ್ ಮಾಡುತ್ತೆ.
ಹ್ಮ್ ಚೆನ್ನಾಗಿದೆ ಸರ್ ಬೆಲ್ಲ.
ನೀವು ಟೇಸ್ಟ್ ಮಾಡ್ಬೋದು.
ಓ, ಹೊಡೆದಿರೋದಿಲ್ಲಲ್ಲ, ಬರ್ತಾ ಇಲ್ಲ ಸರ್.
ಅಷ್ಟು ಈಸಿ ಇಲ್ಲ, ಕಷ್ಟ. ಹ್ಞೂ ಇಲ್ಲಿ ಏನು ಸಿಗ ಫುಡ್ ಇದೆಯಲ್ಲ
ಕೊಡಿ ಕೊಡಿ.
ಹ್ಮ್
ಎಲ್ಲನೂ ಕೂಡ ನಾವು ಮನುಷ್ಯರು ತಿನ್ಬೋದು.
ಹ್ಮ್
ಈ ಸೇಮ್ ಹ್ಯೂಮನ್
ನಾವು ಇನ್ನೂ ಮನೆಯಲ್ಲಿ ಇದಕ್ಕೆ ಇಷ್ಟೊಂದು ಚೆನ್ನಾಗಿ ತಿಂತೀವಿಲ್ಲೋ ಗೊತ್ತಿಲ್ಲ, ಬಟ್ ಅಂತ ಒಳ್ಳೆ ಇದನ್ನು ಕಬ್ಬು ಕೊಡ್ತೀವಿ
ಕಬ್ಬೆಷ್ಟು ತರ್ತೀರಾ?
ಡೈಲಿ. ಅಂದರೆ ಒಂದು ಇದಕ್ಕೆ ನಾಲ್ಕರಿಂದ ಐದು ಇದು ಅಂತ. ಜಾಸ್ತಿ ಕೊಟ್ಟರು ಕೂಡ ಏನಾಗುತ್ತೆ ಅಂದರೆ ಹೊಟ್ಟೆಯಲ್ಲಿ ಇದಾಗುತ್ತೆ, ಹುಳುಗಳಾಗ್ತೈತೆ.
ಎಸ್ ಹುಳುಗಳಾಗ್ತವೆ.
ಸೊ ಅದನ್ನು ಕೂಡ ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ ನೋಡಿಕೊಂಡೇ ಕೊಡ್ಬೇಕು ನಾವು. ಹಾಗಾಗಿ ಜಾಸ್ತಿನೂ ಕೊಡೋಂಗಿಲ್ಲ.
ಬೆಲ್ಲ ಕಬ್ಬು ಜಾಸ್ತಿ ಅಷ್ಟು ಕೊಡಲ್ಲ ನಾವು, ಡಿಪೆಂಡ್ ಆನ್ ಅದ್ರದ್ದು
ಹ್ಮ್
ಬಾಯಿ ರುಚಿ ಇರುತ್ತೆ, ಬಟ್ ಏನಂದರೆ ಇದಕ್ಕೆ ಒಳ್ಳೇದಲ್ಲ ಅಂತ.
ಕ್ಯಾಪ್ ಕ್ಯಾಪ್ ಅದು ಇಷ್ಟ, ಅದು ಹೆಲ್ತಿಗೆ ಇಷ್ಟ ಬ್ಯಾಡ್.
ಅಂದಾಜು ಇವಾಗ ಕರ್ಕೊಬಂದ್ರಲ್ಲ, ಕರ್ಕೊಬಂದು ದಸರಾ ಎಲ್ಲ ಮುಗಿಯೋಷ್ಟು ನೋಡ್ರೆ ಆನೆ ಕ್ಯಾಂಪಿಗೆ ರಿಟರ್ನ್ ಆಗೋದ್ರೊಳಗಡೆ ಎಷ್ಟು ಟನ್ ಕಬ್ಬು ತರಿಸ್ತೀರಾ, ಎಷ್ಟು ಬೆಲ್ಲ ತಿನ್ಬೋದು ಅವು ಅಂದಾಜು?
ಅಂದಾಜು ವೇರಿಯೇಷನ್ ಆಗುತ್ತೆ. ಅಂದರೆ ಪ್ರತಿ number of days, number of elephants ಅದ್ರ ಮೇಲೆ ವೇರಿಯೇಷನ್ ಆಗುತ್ತೆ. ಇಷ್ಟೇ ಅಂತ ಇದು ಕ್ವಾಂಟಿಟಿ ಹೇಳೋಕ್ಕಾಗಲ್ಲ, ಹೆಚ್ಚು ಆಗ್ಬೋದು ಕಡಿಮೆನೂ ಆಗ್ಬೋದು.
ಓ, ಇವಾಗ ನಾವು ಬರ್ತಾ ಇರೋದು ಅಡ್ಗೆ ಮನೆಗೆ.
ಹೌದು, ಈಗ ನೀವೆಲ್ಲ ರಾ ಮೆಟೀರಿಯಲ್ ನೋಡಿದ್ರಿ, ಈಗ ಅಡುಗೆ ಮನೆಗೆ ಬಂದ್ರಿ.
ಹೌದು,
ಈಗ
ಜಂಬೂ ಸವಾರಿಗೆ ರೆಡಿ ಆಗ್ತಿರೋಂಥ ಆನೆಗಳಿಗೆ ಮೆಗಾ ಕಿಚನ್ ಇದು. ಅಡ್ಗೆ ಮನೆಗೆ ಬಂದಿದ್ದೀವಿ. ಮೈಸೂರು ಅರಮನೆ ಹಿಂಭಾಗದಲ್ಲಿ gajapade ಆಲ್ರೆಡಿ ಕ್ಯಾಂಪ್ ಇದೆಯಲ್ಲ, ಅಲ್ಲೇ ಅಡುಗೆ ಮನೆ ಮಾಡಿದ್ದಾರೆ ಸರ್.
ತಿನ್ನಿ ಅದನ್ನು.
ತಿಂಡಿ ತಿನ್ನಿ ಅದು
ನಾವು ಮನೇಲಿ ಮಾಡೋ ಕಿಚಡಿಕ್ಕಿಂತ ಚೆನ್ನಾಗಿರುತ್ತೆ.
ವಾವ್,
ಇನ್ನು ಜಾಸ್ತಿ ತಿನ್ಬೇಡಿ ಸರ್, ನಾವು ಆನೆ ಕಡಿಮೆ.
ಸ್ವಲ್ಪ
ಆನೆ ಕಡಿಮೆ ಬೀಳುತ್ತೆ ಅಂತ
ಕಿಚಡಿ ಇದ್ದಾಗೆ ಮೇಡಮ್.
ಗ್ರಾಮ್ಸ್ ಲೆಕ್ಕ ಗ್ರಾಮ್ಸ್ ಲೆಕ್ಕ ಡಾಕ್ಟ್ರು ಲೆಕ್ಕ ಹಾಕಿದ್ದಾರೆ.
ನಮ್ಮ ಡಾಕ್ಟ್ರ್
ಜಾ ಇನ್ನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಅಂದ್ರೆ ಆನೆ ಕಡಿಮೆ ಆಗುತ್ತೆ ಮೇಡಮ್, ಬೇಡ ಅಂತ ಹೇಳ್ತಾ ಇದ್ದಾರೆ. ಓಕೆ
ಜಸ್ಟ್ ಕ್ವಾಲಿಟಿ ಚೆಕ್ಕಿಂಗ್ ಥರ ಇದು ನೋಡಬೇಕಷ್ಟೆ.
ಓಕೆ, ಇದನ್ನೇ ನೀವು ಹೇಳಿದ್ದು ಏಯ್ಟ್ ಅವರ್ಸ್ ಎಲ್ಲ ಪ್ರೊಸೆಸ್ ಎಲ್ಲ ಬೇಕಾಗುತ್ತೆ ಅಂತ ಹೇಳಿ.
ಇದರಲ್ಲಿ ಬಾಯ್ಲ್ ಮಾಡ್ತಾರೆ.
ಹ್ಮ್
ಬಾಯ್ಲ್ ಮಾಡಿದ ಮೇಲೆ ಇದನ್ನು ಆರಾಕ ಇಡ್ತಾರೆ. ಆ್ಯಕ್ಚುಲಿ ಬೆಳಗ್ಗೆ ಇದು ಕುದ್ಸೋಕೆ ಸ್ಟಾರ್ಟ್ ಮಾಡಿರೋದಲ್ಲ, ಮಧ್ಯಾಹ್ನ ಮುಗಿಸಿದ್ರು ಅನಿಸುತ್ತೆ.
ಹಾಂ ಮೇಡಮ್,
ಹ್ಮ್
ಈಗ ಆರಾಕಿದ್ದಾರೆ. ಸಂಜೆ ಆರು ಗಂಟೆಗೆ ಕೊಡ್ತಾರೆ. ಅಂದರೆ ಕಂಪ್ಲೀಟ್ ಆರಬೇಕು, ಒಂಚೂರು ಬಿಸಿ ಇರಬಾರ್ದು ಅದು.
ಓಕೆ, ಅದು ಪಾತ್ರೆ ಇದೆಯಲ್ಲ, ಅದು ಎಷ್ಟು ಕೆ ಜಿ ಹಿಡಿಯುತ್ತೆ?
ಹೌದು,
ಇದು ಐವತ್ತು ಕೆ ಜಿ ಹಿಡಿಯುತ್ತೆ.
ಓಕೆ, ಎಷ್ಟು ಸಲ ಬೇಯಿಸ್ಬೇಕಾಗುತ್ತೆ ಐವತ್ತು ಕೆ ಜಿಗೆ?
ಐವತ್ತು ಕೆ ಜಿಗೆ ಅಂದರೆ ಅದಕ್ಕೆ ಸಾಹೇಬ್ರು ಹೇಳ್ದಂಗೆ ಎಲಿಫೆಂಟ್ ತಿಂತಾ ಹೋಗ್ತೇವಲ್ಲ ಮೇಡಮ್, ಜಾಸ್ತಿ ತಿಂತಾ ಇದ್ದಂಗೆಲ್ಲ ದಿನಕ್ಕೆ ಎರಡು ಎರಡು ಕೆ ಜಿ ಮೂರು ಮೂರು ಕೆ ಜಿ ಜಾಸ್ತಿ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ಹ್ಮ್ ಹಾಗಾದ್ರೆ ಕಡಿಮೆ ತಿನ್ನೋದೆ ಅದು ಇಲ್ವೇ ಇಲ್ಲ, ಜಾಸ್ತಿ ಜಾಸ್ತಿ ತಿನ್ಕೊಂಡು ಹೋಗ್ತಾ ಇರ್ತಾರೆ.
ಹೋಗ್ತಾ ಇರ್ತೇವೆ, ಈಗ ಹೋಗ್ತಾ ಇರ್ತೇವೆ.
ಕಡಿಮೆ ತಿನ್ನೋದಂದರೆ ಕೆಲವೊಂದಿಷ್ಟು ಟೈಮ್ ಏನಾಗುತ್ತೆ, ಇವತ್ತು ಅದಕ್ಕೆ ಯಾವುದೋ ಬೇರೆ ಫುಡ್ನ ಜಾಸ್ತಿ ತಿನ್ನಿರುತ್ತೆ, ಈಗ ಕಬ್ಬು ಕೊಟ್ಬಿಟ್ಟಿರ್ತೀವಿ.
ಯಾಕೆಂದರೆ ಡಾ ಡಾಕ್ಟ್ರು ವರ್ಮ್ಸ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ.
ಸೊ ಆವಾಗ ಏನಾದರೂ ಇದನ್ನು ತಿನ್ನೋದಿಲ್ಲ, ಅದಕ್ಕೆ ಹೊಟ್ಟೆ ತುಂಬ ಇರುತ್ತಲ್ಲ, ಅವಾಗ ಕಡಿಮೆ ತಿನ್ನುತ್ತೆ. ಅದನ್ನು ಇನ್ನೊಂದು ಯಾವ್ದು ಜಾಸ್ತಿ ತಿನ್ನುತ್ತೆ ಅದಕ್ಕೆ ಸಪ್ರೇಟ್ ಮಾಡಿಸ್ತೀವಿ.
ಓಕೆ ಸರ್, ಅಷ್ಟು ಜಾಸ್ತಿ ಕೊಡ್ಲಿಕ್ಕೆ ಕಾರಣ ಏನು ಸರ್?
ಅದೇನು ತೊಂದರೆ ಇಲ್ಲ. ಜಾಸ್ತಿ ಅಂತ ಹೊಟ್ಟೆ ತುಂಬ ಕೊಡ್ತೀವಿ, ಜಾಸ್ತಿ ಅಂತಲ್ಲ, ಅದು ಹೊಟ್ಟೆ ತುಂಬ ಊಟ ಕೊಡ್ತೀವಿ ಅಷ್ಟೇ.
jambusavari ಹ್ಮ್ ಹ್ಮ್ ಓಕೆ.
ಹಾಗಾಗಿ ಅಂದರೆ ಅದಕ್ಕೆ ಸಾಕು ಅನ್ನೋಷ್ಟು ಊಟ ಕೊಡ್ತೀವಿ ಅಷ್ಟೇ.
ಹ್ಮ್ ಸಾಕಾದ್ರೆ ಅದೇನೆ ತಗೊಳಲ್ಲ, ಸೊಂಡ್ಲಿಂದ ತಗೊಳಲ್ಲ, ಬಿಟ್ಬಿಡು.
ಹ್ಞೂ ಇಲ್ಲ, ಅದೇ ಬಿಟ್ಬಿಡುತ್ತೆ, ಅದೇ ಬಿಟ್ಬಿಡು ಬಾಯಿ ಅದು ನೀವು ಕೊಡಕ್ಕೆ ಹೋದ್ರೂ ಕೂಡ ಅದು ಬಾಯಿ ಓಪನ್ ಮಾಡಲ್ಲ ಅದು.
ಇಲ್ಲಿ ನೋಡ್ಬೋದು, ಫೈವ್ ಸ್ಟಾರ್ ಹೋಟೆಲಲ್ಲಿ ಹೆಂಗೆ ವೆಜಿಟೇಬಲ್ ಗ್ರೀನ್ ಸಲಾಡ್ ಕಟ್ ಮಾಡಿಟ್ಟಿರ್ತಾರೆ, ಹಂಗೆ ಆನೆಗಳಿಗೆ ನೋಡಿ ರೌಂಡ್ ಶೇಪಲ್ಲಿ, ಸ್ಕ್ವೇರ್ ಟೈಪಲ್ಲಿ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ. ಕ್ಯಾರೆಟ್ ಮತ್ತೆ ಕುಕುಂಬರ್, ಮೂಲಂಗಿ, ಬೀಟ್ರೋಟ್, ಏನೇನು ವೆಜಿಟೇಬಲ್ ಕೊಡ್ತೀರಾ ಸರ್?
ಏನು ಕಾಣಿಸ್ತಾ ಇಲ್ಲ ಮೂಲಂಗಿ, ನೀವೇನು ಹೇಳಿದ್ರಲ್ಲ ಇವೆಲ್ಲ ಐಟಮ್ಸ್ ಇದೆ ಅಷ್ಟೆ.
ಅಷ್ಟೇ. ಓಕೆ.
ಒಂದೊಂದಿನ ಚೇಂಜ್ ಆಗುತ್ತೆ.
ಬೀಟ್ರೂಟು, ಕುಕುಂಬರು, ಕ್ಯಾರೆಟು,
ಹ್ಮ್ ಸೌತೆಕಾಯಿ.
ಸೌತೆಕಾಯಿ ಇದೆ, ಹೂಕೋ ಇದು ಏನದು ನವಿಲು ಕೋಸು ಅದೆಲ್ಲ ಕೊಡ್ತೀವಿ.
ಸರ್, ಇಷ್ಟೊಂದು ಫೀಡ್ ಮಾಡೋ ಉದ್ದೇಶ ನೀವು ಮತ್ತೆ ಅದನ್ನ ಇವಾಗ ಈ jambusavari ಮುಗಿಯೋವರೆಗೂ ಕಾಡಿಗೆ ಬಿಡಕ್ಕಾಗಲ್ಲ ಅಂತ ಇಷ್ಟೊಂದು ಫುಡ್ ಸಪ್ಲೈ ಮಾಡ್ತಾ ಇರೋದಲ್ಲ?
ಅಲ್ಲ, ನ್ಯೂಟ್ರಿಯೆಂಟ್ ಸಪ್ಲಿಮೆಂಟ್ಸ್ ಅಷ್ಟೇ ಇದು. It's a ಊಟ ಅಷ್ಟೇ, ಒಳ್ಳೆ ಊಟ ಅಷ್ಟೇ, ನ್ಯೂಟ್ರಿಯೆಂಟ್ ಸಪ್ಲಿಮೆಂಟ್ಸು. ಅಲ್ಲಿ ಕೊಡಲ್ಲ ಅಂತೇನಲ್ಲ, ಕ್ಯಾಂಪಲ್ಲಿ ಕೂಡ ಚೆನ್ನಾಗೇ ಊಟ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಅಲ್ಲ, ಹಾಗಲ್ಲ ಸರ್. ಇವಾಗ ಮತ್ತೆ ಸಂಜೆ ಆದ್ಮೇಲೆ ನೀವು ಕಾಡಿಗೆ ಬಿಡಕ್ಕಾಗಲ್ಲ ಅಲ್ಲ?
ಸಂಜೆ ಅದೇ ನೈಟ್ ಬಿಡಲ್ಲ.
ಅಲ್ಲಿ ಕ್ಯಾಂಪಲ್ಲಿ ಇದ್ದಾಗ ಅವ್ರು ಕಾಡಿಗೆ ಬಿಡ್ತಾರೆ.
ಅಲ್ಲ, ಅಲ್ಲಿ ಬಿಡೋ ಉದ್ದೇಶ ಏನು ಗೊತ್ತಾ, ಒಂದು ನ್ಯೂಟ್ರಿಯೆಂಟ್ಸ್ ಇದು ಆದರೂ ಕೂಡ, ಸಪ್ಲಿಮೆಂಟ್ಸ್ಗಾದರೂ ಕೂಡ ಮೇನ್ ಬಿಡೋದಲ್ಲಿ ವೈಲ್ಡರ್ನೆಸ್ ಏನಿರುತ್ತೆ, ಆನೆಗಳು ವೈಲ್ಡ್ ಎನಿಮಲ್ಸ್ ಅಲ್ವಾ, ಆ ನೇಚರ್ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಅದನ್ನು ಕಾಡಿಗೆ ಬಿಡ್ತಾರೆ. ಮತ್ತು ಡೈಜೆಷನ್ ಆಗಬೇಕು ತಿಂದಿರೋದು, ಕಾಡಿನಲ್ಲಿರುವಂಥ ಎನಿಮಲ್ಸ್ದೇ ಬಿಹೇವಿಯರ್ ಇರಬೇಕು ಅನ್ನೋ ಉದ್ದೇಶದಿಂದ ಅದನ್ನು ಬಿಡ್ತಾರೆ ಅಷ್ಟೇ.
ಯಾಕೆಂದ್ರೆ ಅಲ್ಲಿ ಸೀಮಿತವಾದಂಥ ಒಂದು ಟೈಮ್ ಇರ್ತಾ ಇತ್ತು. ಇಲ್ಲಿ ಅಂತ ಹೇಳಿದ್ರೆ
ಇಲ್ಲ, ಇಲ್ಲಿ ರೆಗ್ಯುಲ ರೆಗ್ಯುಲರ್ ಡ್ಯೂಟೀಸ್ ಇದ್ದೇ ಇರುತ್ತೆ. ಸೊ ಅದ್ರ ಜೊತೆಗೆ ಇದು ನಮಗೆ ಅದು ದಸರಾ, ಹಾಗಾಗಿ ರೆಗ್ಯುಲರ್ ಇದ್ದೇ ಇರುತ್ತೆ. ರೆಗ್ಯುಲರ್ ರೆಗ್ಯುಲರ್ ಡ್ಯೂಟಿಲಿ ಯಾವುದೂ ಇದು ಇಲ್ಲ, ಡಿವಿಷನ್ ಏನಿಲ್ಲ. ಅದ್ರ ಜೊತೆಗೆ ಇದೊಂದು ದಸರಾ ಇರುತ್ತೆ. ಸೊ ಇದು ಕೂಡ ಒಂಥರ ಈಗ ಕೊಡ್ತೀನಿರಾ.
ಪ್ರಭು ಸರ್, ನೀವು ಇಂಟ್ರೆಸ್ಟ್ ಇತ್ತಾ ಇದೇ ಡಿಪಾರ್ಟ್ಮೆಂಟಿಗೆ ಬರಬೇಕು ಅಂತ ಹೇಳಿ?
ಹೌದೌದು, ಅದಕ್ಕಂತಲೇ ನಮ್ಮ ಬ್ರದರ್ ಕೂಡ ರೇಂಜ್ ಆಫೀಸರು.
ಓಕೆ.
ಸೊ ಹಾಗಾಗಿ ಅವ್ರನ್ನ ನೋಡಿಬಿಟ್ಟು ನಾನು ಬರಬೇಕು ಅಂತಲೇ ಆ್ಯಕ್ಚುಲಿ ಅವರಿಂದನೇ ನಾನು ಇದು ಸೇರಿರೋದು. ಫಾರೆಸ್ಟ್ರಿ ಅಂತ ಇದೆ, ಬಿ ಎಸ್ ಸಿ ಫಾರೆಸ್ಟ್ರಿ ಅಂತ ಸಿರ್ಸಿಲಿ. ಸೊ ಅದಕ್ಕೆ ಸೇರ್ಕೊಂಡಿರೋದು. ನಾನು ಎಲ್ಲ ಕಾಡಲ್ಲಿ ಹೋಗ್ಬೇಕು, I F S ಮಾಡಬೇಕು, ಮತ್ತು ನಾನು ಫಾರೆಸ್ಟ್ ಸರ್ವೀಸಲ್ಲೇ ಇರಬೇಕು ಅಂತಲೇ ಬಂದಿರೋದು.
ಇವಾಗ ನಮ್ಮ ವೀಕ್ಷಕರು ಯಾರಾದರೂ ಇದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಎಕ್ಸಾಮ್ ಎಲ್ಲ ಬರ್ತಾ ಬರುತ್ತೆ ನಿಮ್ಗೂ ಕೂಡ. ಏನು ಎಕ್ಸಾಮ್ ಅಟೆಂಡ್ ಮಾಡಬೇಕು, ಯಾವ ಥರ ಪ್ರೊಸೆಸ್ ಇರುತ್ತೆ?
ಅಂದರೆ ಎವ್ರಿ ಹಂತದಲ್ಲಿದೆ ನಮಗೆ. ಇವನ್ ವಾಚರ್ಸಿಂದ ಹಿಡ್ಕೊಂಡು ಕಾವಾಡಿಗ ಮಾವುತಕ್ಕೂ ಎಕ್ಸ ಇದಿದೆ, ಸೆಲೆಕ್ಷನ್ ಇದೆ. ಕಾವಾಡಿಗ ಮಾವುತ, ನೆಕ್ಸ್ಟು ಫಾರೆಸ್ಟ್ ಗಾರ್ಡು, ಅದಾದಮೇಲೆ D R F deputy range forest officer ಅಂತ ಹೇಳ್ತೀವಿ, ಅದಕ್ಕೂ ಕೂಡ ಡೈರೆಕ್ಷ ರಿಕ್ರೂಟ್ಮೆಂಟ್ ಸೆಲೆಕ್ಷನ್ ಇದೆ. ಆಮೇಲೆ ರೇಂಜ್ ಫಾರೆಸ್ಟ್ ಆಫೀಸರ್ ಅಂತಿದೆ, ಅದಕ್ಕೂ ಕೂಡ ಡೈರೆಕ್ಟ್ ಸೆಲೆಕ್ಷನ್ಸ್ ಇದೆ. ಆಮೇಲೆ ಬಂದು ಎ ಸಿ ಎಫ್ ಅಂತ ಇದೆ, ಅದಕ್ಕೂ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇದೆ. Next I F S, Indian forest service, ಅದು ಎನಿ ಟೈಮ್ ನೀವು ಓದಬಹುದು, ಪ್ರತಿ ವರ್ಷವೂ ಎಕ್ಸಾಮ್ಸ್ ಇರುತ್ತೆ. ಹಾಗಾಗಿ ಇಂಟ್ರೆಸ್ಟ್ ಇದ್ದವರು ಬರ್ಬೋದು, ತುಂಬ ಒಳ್ಳೆಯ ಇದು ಸರ್ವಿಸ್ಸು ಎಂಜಾಯ್ ಮಾಡ್ತೀರಾ. ಮತ್ತು ಇದು ಒಳ್ಳೆ ಇದು ನೇಚರ್ ಜೊತೆ ನೇಚರ್ಗೆ ಸರ್ವ್ ಮಾಡೋದಂದರೆ ಇಟ್ಸ್ ಖುಷಿ ವಿಚಾರನೇ ಅಲ್ವಾ, ಹಾಗಾಗಿ.
ನೀವು ಇಲ್ಲಿ ಬಂದಾಗ ನೀವು ಥಿಯರಿನೇ ಬೇರೆ ರೀತಿ ಇರುತ್ತೆ, ಇಲ್ಲಿ ಬಂದಾಗ ಪ್ರಾಕ್ಟಿಕಲೇ ಬೇರೆ ರೀತಿ ಇರುತ್ತೆ. ಪ್ರಾಕ್ಟಿಕಲ್ ಎಲ್ಲ ಅಡಪ್ಟ್ ಮಾಡ್ಕೊಂಡಿದ್ದು ಹೇಗೆ?
ನಾನು ಪ್ರಾಕ್ಟಿಕಲ್ ಜೊತೆನೇ ಬೆಳೆದಿರೋದಲ್ಲ, ಹಾಗಾಗಿ ನನಗೇನು ಕಷ್ಟ ಅನಿಸ್ಲೇ ಇಲ್ಲ. ಅಂದರೆ ನಾನು ಯಾವತ್ತೂ ಇವಾಗ ಸ್ಕೂಲ್ ಡೇಸಿಂದನೂ ಕೂಡ ಪ್ರಾಕ್ಟಿಕಲಿಟಿ ಏನಿದೆ ಅದನ್ನು ಮಾತ್ರ ಅಡಾಪ್ಟ್ ಮಾಡ್ಕೊತಿದ್ದೆ. ಹಾಗಾಗಿ ಕೂಡ ನಾನು ಇವತ್ತು ಅದು ನನಗೆ ಥಿಯರಿ ಪ್ರಾಕ್ಟಿಕಲ್ಗೆ ಏನು ಡಿಫ್ರೆನ್ಸ್ ಅನಿಸಿಲ್ಲ. ಬಟ್ ನಾನು ಪ್ರಾಕ್ಟಿಕಲ್ ಏನಿದೆ ಅದನ್ನೇ ಕಲ್ತ್ಕೊಂಡು ಬಂದಿರೋದು.
ಓಕೆ ಸರ್, ಹುಲ್ಲು ವಿಷಯಕ್ಕೆ ಬಂದಾಗ ಹುಲ್ಲು ಎಲ್ಲಿಂದ ತರಿಸ್ತೀರಾ ಸರ್?
ಅದು ಟೆಂಡರ್ ಆಗಿರುತ್ತೆ. ಕಾಂಟ್ರಾಕ್ಟರ್ ಅವರು ಡೈಲಿ ನಮಗೆ ಈ ಲಿಸ್ಟ್ ಕೊಟ್ಟಿರ್ತೀವಿ ಅವ್ರಿಗೆ, ಗ್ರೀನ್ ಗ್ರಾಸು, ಆಮೇಲೆ ಕಬ್ಬು, ಆಮೇಲೆ ಇದನ್ನು ಯಾವುದು ಪ್ಯಾಡಿಸ್ಟ್ರಾನ, ಆಮೇಲೆ ಇನ್ನೊಂದು ಯಾವುದದು ಬ್ರ್ಯಾಂಚ್ ಫಾಡರು, ಬ್ರ್ಯಾಂಚ್ ಫಾಡರ್ಸಲ್ಲಿ ಕಾಣಿಸೋದಿಲ್ಲ ಪೈಕಸ್ದು, ಹಾಂ ಅದನ್ನು.
ಹ್ಮ್. ಈ ಕಡೆ ಎಲ್ಲ. ಹ್ಮ್.
ಸೊ ಎಲ್ಲನೂ ಕೂಡ ಅವನು ಸಪ್ಲೈ ಮಾಡಬೇಕು ಡೈಲಿ ಬೇಸಿಸ್ ಮೇಲೆ, ಮಾರ್ನಿಂಗು ಮತ್ತು ಈವ್ನಿಂಗು ಸಪ್ಲೈ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನೇ ಆ ಟೆಂಡರ್ದಾರ ಸಪ್ಲೈ ಮಾಡ್ತಾರೆ ಅದೇನಿಲ್ಲ. ಸೊ ಇನ್ನು ದಸರಾ ಸ್ಟಾರ್ಟ್ ಆಗೋ ಒಂದು ತಿಂಗಳು ಮುಂಚೆನೇ ಇವೆಲ್ಲ ಪ್ರೊಸೀಜರ್ ಆಗೋಗ್ಬಿಟ್ಟಿರುತ್ತೆ.
ಹ್ಮ್ ಮುಂಚೆನೆ.
ಹಾಗೆ ಇದು ಅಂದರೆ gajapayana ಈಗ ಆಗಸ್ಟ್ ಇಪ್ಪತ್ತೊಂದಕ್ಕೆ ಆಯ್ತಲ್ಲ, ಅದ್ರ ತಿಂಗಳು ಒಂದು ತಿಂಗಳಿಂದನೇ ಇವೆಲ್ಲ ಪ್ರೊಸೆಸ್ ಮುಗಿದೋಗಿರ್ತದೆ. ದಸರಾ ಅಲ್ಲ ಈ ಸಲ ವಿಜೃಂಭಣೆಯಿಂದ ಮಾಡ್ಬೇಕಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಆನೆಗಳು ಎಲ್ಲ ವಿಜೃಂಭಣೆ ಇದಕ್ಕೆ ರೆಡಿ ಆಗ್ತಾ ಇದ್ದಾವೆ.
ಓಕೆ, ನಾವು ನೋಡ್ಲಿಕ್ಕೆ ಕಾಯ್ತಾ ಇದ್ದೀವಿ sir.
Thank you, thank you so much, thank you.
Thank you sir.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.